ಎಲ್ರಿಗೂ ನಮಸ್ಕಾರ. ಎಂದಿನಂತೆ ನಾನು ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ನ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ gruhalakshmi, ಇದರ ಈಗಾಗಲೇ 10 ಕಂತುಗಳು ಜನರಿಗೆ ಸೇರಿದ್ದು, ಈಗ 11ನೇ ಕಂತಿನ ಹಣ ಬರಬೇಕಾಗಿತ್ತು. 1 ಕೋಟಿ 20 ಲಕ್ಷ ಜನ ಫಲಾನುಭವಿಗಳಲ್ಲಿ ಈಗಾಗಲೇ 5-6 ಲಕ್ಷದಷ್ಟು ಜನರಿಗೆ ದುಡ್ಡು ವರ್ಗಾವಣೆ ಮಾಡಿದ್ದೀವಿ ಅಂತ ಸರ್ಕಾರ ಈ ಮೊದಲು ಹೇಳಿತ್ತು. ಆದರೆ ಜನರು ನಮಗೆ ಯಾರಿಗೂ ದುಡ್ಡು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇಷ್ಟೊಂದು ಯಾಕೆ ವಿಳಂಬವಾಗ್ತಾಯಿದೆ ದುಡ್ಡು ಹಾಕೋಕ್ಕೆ ಇನ್ನು ಉಳಿದ 1 ಕೋಟಿ 15 ಲಕ್ಷ ಜನರಿಗೆ ಅಂದರೆ, ಇದರಲ್ಲಿ ಭಾಳಷ್ಟು ಜನರು ನಮಗೆ ತಪ್ಪು ಮಾಹಿತಿ, ತಪ್ಪು ದಾಖಲಾತಿ ನೀಡಿ ಹಣ ಪಡೆಯುತ್ತಿದ್ದಾರೆ. ಅದರ ಕುರಿತು ಪರಿಶೀಲನೆ ಮಾಡ್ತಾ ಇದ್ದೀವಿ. ಆ ಪರಿಶೀಲನೆ ಮುಗಿದ ನಂತರ ಉಳಿದೆಲ್ಲ ಜನರಿಗೆ ದುಡ್ಡು ಹಾಕ್ತೀವಿ ಅಂತ ಒಂದು ಸಾರಿ ಹೇಳ್ತಾರೆ. ಒಂದು ಸಾರಿ ಕನಿಷ್ಠ ಇದರಲ್ಲಿ ಒಂದು 60% ಜನ ತಪ್ಪು ಮಾಹಿತಿ ನೀಡಿ ಹಣ ಪಡೀತಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡ್ತಾಯಿದ್ದೀವಿ. 40% ಜನರಿಗೆ ದುಡ್ಡು ಮುಟ್ಟುತ್ತೆ ಅಂತ ಒಂದು ಸಾರಿ. ಈಗ ಇದರ ಮಧ್ಯೆ BJP ಪಕ್ಷದವರು ಈ ಸರ್ಕಾರದ ಹತ್ತಿರ ದುಡ್ಡೇ ಇಲ್ಲ, ಈ ಸರ್ಕಾರ ಏನಂದರೆ SC ST ಅವರಿಗೆ, ಅಂದರೆ ದಲಿತ ವರ್ಗದವರಿಗೆ ಮೀಸಲಿಟ್ಟಂಥ ಅಭಿವೃದ್ಧಿ ಕೆಲಸಕ್ಕೋಸ್ಕರ ಮೀಸಲಿಟ್ಟಂಥ ಹಣದಲ್ಲಿ, ಅಂದರೆ ಸುಮಾರು 39,000 ಕೋಟಿ ಹಣದಲ್ಲಿ ಈಗಾಗಲೇ 14,000 ಕೋಟಿ ಹಣ ಕರ್ನಾಟಕ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಅದರಲ್ಲಿ ಅವರು ಪ್ರತಿಯೊಂದಕ್ಕೂ ಒಂದೊಂದಕ್ಕೂ ಅದು ಎಂದರೆ ಯಾವ ಏನು ಸ್ಕೀಮಿಗೆ ಎಷ್ಟೆಷ್ಟು ದುಡ್ಡನ್ನು ಇವರು ಖರ್ಚು ಮಾಡಿದ್ದಾರೆ ಅಂತ ಕೂಡ ಅವರು ಲೆಕ್ಕ ಸಹಿತ ಕೊಡ್ತಾ ಇದ್ದಾರೆ. ಅಂದರೆ ಗೃಹಲಕ್ಷ್ಮಿಗೆ 7,881 ಕೋಟಿ, ಮತ್ತು ಗೃಹ ಜ್ಯೋತಿಗೆ 2,585 ಕೋಟಿ, annabhagya ಯೋಜನೆಗೆ 2,187 ಕೋಟಿ, ಶಕ್ತಿ ಯೋಜನೆಗೆ 1,451 ಕೋಟಿ ಮತ್ತು ಯುವ ನಿಧಿಗೆ 175 ಕೋಟಿ. ಈ ರೀತಿ SC ST ಅಭಿವೃದ್ಧಿಗಂತ ಮೀಸಲಿಟ್ಟ ಹಣದಲ್ಲಿ ಈ ರಾಜ್ಯ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ ಅಂತ ವಿಪಕ್ಷಗಳು, ಅಂದರೆ JDS ಆಗಿರ್ಬೋದು, BJP ಆಗಿರ್ಬೋದು, ಅವರು ಆರೋಪಿಸುತ್ತಿದ್ದಾರೆ.
ಆರೋಪಿಸುತ್ತಿದ್ದಾರೆ ಅಂದರೆ ನಿರಾಧಾರ ಆರೋಪ ಇಲ್ಲ, ಅವರು ಸಾಕ್ಷಿ ಸಮೇತವಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಸರ್ಕಾರದ ಪ್ರಾಪರ್ಟಿ ಕೂಡ, ಸರ್ಕಾರದಲ್ಲಿರ್ತಕ್ಕಂಥ ಪ್ರಾಪರ್ಟಿ ಕೂಡ ಮಾರಿಕೊಂಡು ಒಂದು ಸರ್ಕಾರ ದಿವಾಳಿ ಆಗ್ತಾ ಇದೆ. ಅದಕ್ಕೆ ಈ ಸ್ಕೀಮ್ಗಳನ್ನ ನಿಲ್ಲಿಸಬೇಕು, ಇಲ್ಲದೆ ಹೋದರೆ ಮುಂದಿನ ನಮ್ಮ ಪೀಳಿಗೆಯ ಮೇಲೆ ಇದರ ಪರಿಣಾಮ ಬೀರುತ್ತದೆ ಅಂತ ವಿಪಕ್ಷಗಳು ದೂರ್ತಾ ಇವೆ. ಆದರೆ ಈ ಬಗ್ಗೆ ಕಾಂಗ್ರೆಸ್ ಸರ್ಕಾರವು ಇದುವರೆಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಅವರು ನಾವು ಮಾತ್ರ ಯಾವುದೇ ಯೋಜನೆಯನ್ನು ನಿಲ್ಲಿಸುವುದಿಲ್ಲ, ಇದೆಲ್ಲ ವಿಪಕ್ಷಗಳ ಕುತಂತ್ರವಾಗಿದೆ, ನಮ್ಮ ಹತ್ರ ದುಡ್ಡಿದೆ, ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ ಅಷ್ಟೇ, ಪರಿಶೀಲನೆ ಮಾಡಿದ ನಂತರ ಎಲ್ರಿಗೂ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾರ ಮಾತು ಸತ್ಯ, ಯಾರ ಮಾತು ಮಿಥ್ಯ ಅಂತ ನೋಡಬೇಕಾದ್ರೆ ನಾವು ಕಾದು ನೋಡಬೇಕಾಗಿದೆ. ಈ ಕುರಿತು ಇನ್ನು ಸರ್ಕಾರ ಮತ್ತೆ ಯಾವ ರೀತಿ ಎಲ್ಲಿಂದ ಹಣ, ಈಗ ವಿಪಕ್ಷಗಳು ಹೇಳಿರೋ ಪ್ರಕಾರ ಸರ್ಕಾರದಲ್ಲಿ ಹಣ ಇಲ್ಲ, ಖಾಲಿಯಾಗಿದೆ ಅಂತ. ಮತ್ತು ಖಾಲಿ ಆದರೆ ಇವರು ದುಡ್ಡು ಯಾವ ರೀತಿ ಹೊಂದಿಸಿ ಜನರಿಗೆ ಕೊಡ್ತಾರೆ, ಕಾದು ನೋಡಬೇಕಾಗಿದೆ. ಇದೇ ರೀತಿಯ ಅಪ್ಡೇಟ್ಗಾಗಿ ಹಿಂದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿರಿ.